ಎಲ್ರಿಗೂ ನಮಸ್ಕಾರ. ಇಡೀ ಭಾರತಕ್ಕೆ ಹಣವನ್ನು ಹೇಗೆ ಉಳಿಸ್ಬೇಕು ಅಂತ ಹೇಳಿಕೊಟ್ಟಂತಹ ಕರಾವಳಿ ಜನತೆಗೆ ನಮಸ್ಕಾರ ಮಾಡ್ತಾ ನಾನು ಈ ಮಾತನ್ನು ಶುರು ಮಾಡ್ತೇನೆ. ಎಷ್ಟು ಜನಕ್ಕೆ ಅರ್ಥ ಆಯಿತೋ ಗೊತ್ತಿಲ್ಲ. ಇಡೀ ದೇಶಕ್ಕೆ ಮೊಟ್ಟ ಮೊದಲ ಬ್ಯಾಂಕುಗಳ ಕಲ್ಪನೆ ಕೊಟ್ಟಿದ್ದೇ ಈ ಕರಾವಳಿಯವರು. ಅಂಥ ಮಹನೀಯರು ಹುಟ್ಟಿದಂತಹ ನಾಡಿದು, ಪರಶುರಾಮ ಕ್ಷೇತ್ರ ಅಂತಾರೆ. ಎಲ್ಲಕ್ಕಿಂತಲೂ ಬಹಳ ಮುಖ್ಯವಾಗಿ ಕರಾವಳಿ ಜನರ ಬಗ್ಗೆ ನನಗೆ ವೈಯಕ್ತಿಕವಾಗಿರುವ ಗೌರವ ಏನು ಅಂತಂದರೆ, ಬಹಳ ಸಾಹಸ ಪ್ರವೃತ್ತಿಯವರು, ವೆರಿ ಅಡ್ವೆಂಚರಸ್. ಅದು ಈ ಮಣ್ಣಿನ ಗುಣವೋ, ಈ ಸಮುದ್ರದ ಗುಣವೋ, ಅಥವಾ ಇಲ್ಲಿನವರ ವ್ಯಕ್ತಿತ್ವ ಹೇಗಿದೆಯೋ ಗೊತ್ತಿಲ್ಲ. ಯಾವುದೇ ಕ್ಷೇತ್ರಕ್ಕೆ ಹೋಗಲಿ ಅವರು ತುಂಬ ಎತ್ತರಕ್ಕೆ ಹೋಗ್ತಾರೆ, ತುಂಬ ಆಳಕ್ಕೆ ಹೋಗ್ತಾರೆ. ಅಂದರೆ ಒಂದು ತತ್ವ ಇದೆ, ಒಂದು ಬೇರು, ಇನ್ನೊಂದು ರೆಕ್ಕೆ. ಆಳವಾಗಿ ಬೇರು ಬಿಡೋದು ಗೊತ್ತಿರಬೇಕು, ರೆಕ್ಕೆ ಕಟ್ಕೊಂಡು ಹಾರೋದು ಗೊತ್ತಿರಬೇಕು. ಆ ಎರಡೂ ಗೊತ್ತು ಈ ಕರಾವಳಿ ಜನರಿಗೆ. ಅಂಥ ನಾಡಿಗೆ ನಮ್ಮನ್ನು ಬೆಂಗಳೂರಿನಿಂದ ಆಹ್ವಾನಿಸಿದಂತಹ ಸುಜ್ಞಾನ್ PU college ಹಾಗೂ ವಿದ್ಯಾರಣ್ಯ ಶಾಲೆ, ಈ ಸಂಸ್ಥೆಯ ಎಲ್ಲ ಮುಖ್ಯಸ್ಥರಿಗೆ, ನಮ್ಮ ರಮೇಶ್ ಶೆಟ್ಟಿ ಸರ್ಗೆ, ಭರತ್ ಅವರಿಗೆ, ಪ್ರತಾಪ್ ಅವರಿಗೆ, ಎಲ್ಲ ಪದಾಧಿಕಾರಿಗಳಿಗೂ, ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ. ಯಾಕಂದರೆ ಒಂದು ಸಂಸ್ಥೆಯ ಪ್ರೇರಕ ಶಕ್ತಿ ನಿಜವಾಗಿ ವಿದ್ಯಾರ್ಥಿಗಳು. ಆ ವಿದ್ಯಾರ್ಥಿಗಳೆಲ್ಲರಿಗೂ ಧನ್ಯವಾದ ಹೇಳ್ತೇನೆ. ಇವತ್ತು ದೀಪಾವಳಿ ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಆಗಿರೋದಕ್ಕೆ ಎಂಥ ಅರ್ಥ ಇದೆ ಅಂತಂದರೆ, ಪ್ರತಿಯೊಂದು ನಮ್ಮ ಆಚರಣೆಗಳ ಹಿಂದೆಯೂ ವೈಜ್ಞಾನಿಕವಾದ ಕಾರಣಗಳಿದ್ದಾವೆ. ದೀಪ ಹಚ್ಚಿ ನಾವು ಆಚರಣೆ ಮಾಡುವ ಈ ಹಬ್ಬದ ಹಿಂದೆ ಬಹಳ ದೊಡ್ಡ ಅರ್ಥ ಇದೆ. ನಾನು ಅರ್ಥ ಮಾಡ್ಕೊಂಡಿರೋದೇನು ಅಂತಂದರೆ, ಈ ಶಾಲೆ ಅಥವಾ ಈ ಸಂಸ್ಥೆ, ಈ ಕಾಲೇಜಲ್ಲಿ ಅಕ್ಷರ ಅನ್ನೋದೇ ಬೆಳಕು, ಅಕ್ಷರ ಅನ್ನೋದೇ ದೀಪ. ಆ ದೀಪವನ್ನು ಪ್ರತಿದಿನ ಪ್ರತಿಕ್ಷಣ ವಿದ್ಯಾರ್ಥಿಗಳ ಮನಸ್ಸು ಹೃದಯದಲ್ಲಿ ಹಚ್ತಿರುವಂಥ ಸುಜ್ಞಾನ್ PU college ಮತ್ತು ವಿದ್ಯಾರಣ್ಯ ಸಂಸ್ಥೆಗೆ ಶುಭವಾಗಲಿ. ಅಕ್ಷರ ಅಂದರೆ ಅರ್ಥನೇ, ಕ್ಷರ ಅಂದರೆ ಹಾಳಾಗೋದು ಅಂತ ಅರ್ಥ, ಅಕ್ಷರ ಅಂದರೆ ಹಾಳಾಗದೇ ಇರೋದು ಅಂತ. ಅಕ್ಷರ ಅನ್ನೋ ಪದಕ್ಕೆ ಅದೇ ಅರ್ಥ ಇರುವಂಥದ್ದು. ಅದನ್ನು ನಿರಂತರವಾಗಿ ಮಾಡ್ತಾ ಇದೆ. ನಾನೊಂದು ಬಹಳ ಮುಖ್ಯವಾಗಿ ತಮ್ಮಲ್ಲೆಲ್ಲರಲ್ಲೂ, ಯಾಕಂದರೆ ನನ್ನ ಕಿರಿಯ ಸಹೋದರರು ಸಹೋದರಿಯರಿದ್ದೀರಿ, ಅವರ ಪೋಷಕರಿದ್ದೀರಿ, ಎಷ್ಟೋ ಜನ ಶಿಕ್ಷಕರಿದ್ದೀರಿ, ಭಾಳ ಸಂಸ್ಥೆಯ ಮುಖ್ಯಸ್ಥರಿದ್ದೀರಿ. ಎರಡು ರೀತಿಯ ಶಿಕ್ಷಣ ಇರ್ತದೆ ಜಗತ್ತಲ್ಲಿ. ನಾನು ಅರ್ಥ ಮಾಡ್ಕೊಂಡಂಥದ್ದು, ಈ ಪ್ರಪಂಚವನ್ನು ನಾನು ನೋಡಿ ಅರ್ಥ ಮಾಡ್ಕೊಂಡಿರುವಂಥದ್ದು, ಒಂದು ಶೈಕ್ಷಣಿಕ ಶಿಕ್ಷಣ. ಈಗೇನು ನಿಮಗೆ ಕಾಲೇಜ್ಗಳಲ್ಲಿ ಶಾಲೆಗಳಲ್ಲಿ ಪಾಠ ಮಾಡ್ತಾರೆ ಅಥವಾ ಲೈಬ್ರರಿಗೆ ಹೋದರೆ ಸಿಗುತ್ತೆ ಅದು, ಅಥವಾ ನೀವು ಮಾರ್ಕ್ಸ್ ಪರೀಕ್ಷೆಯಲ್ಲಿ ಬರೆದು ಏನು ಮಾರ್ಕ್ಸ್ ತೊಗೋತೀರಿ ಅದು. ಅದನ್ನು ಬಿಟ್ಟು ಸಾಮಾಜಿಕ ಶಿಕ್ಷಣ ಅಂತ ಒಂದಿದೆ, the social education. ಅದು ಬಹಳ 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 ಮುಖ್ಯ ಅದು. ಯಾಕಂದರೆ ನೀವು ಗಮನಿಸ್ತಿದ್ದೀರಿ, 95% ಅಂಕಗಳನ್ನು ಪಡ್ಕೊಂಡಂಥವ್ರು, 98% ತೊಗೊಂಡಂಥವ್ರು, 625ಕ್ಕೆ 625 ತೊಗೊಂಡಂಥವ್ರು, ಅಂಥವ್ರು ಪತ್ರಿಕೆಗಳ ಪುಟಗಳನ್ನು ತೆರೆದ್ರು ಅಥವಾ ಯಾವುದೋ TV ಕಾರ್ಯಕ್ರಮಗಳು, ಈಗಂತೂ ಸಾಮಾಜಿಕ ಮಾಧ್ಯಮಗಳ ಕಾಲ, ಆ ವಿಡಿಯೋಗಳಲ್ಲಿ ಅವರೆಲ್ಲರೂ ಡೆತ್ ನೋಟ್ಗಳು, ಸಾವಿನ ಚೀಟಿಗಳು ಸಿಗ್ತಾ ಇದ್ದಾವೆ, ಕಳೆದೋಗ್ತಿದ್ದಾರೆ, ಮನೆ ಬಿಟ್ಟು ಹೋಗ್ತಿದ್ದಾರೆ. ಯಾಕೆ? ಹಾಗಾದರೆ ಅವ್ರಿಗೆ ಸಿಕ್ಕ ಪರೀಕ್ಷೆ ಸಾಲಿಲ್ವ ಅವ್ರಿಗೆ? ಆಗ ಬೇಕಾಗುತ್ತೆ ಸಾಮಾಜಿಕ ಶಿಕ್ಷಣ, the social education. ಅಂದರೆ ಸಮಾಜ ಅಂದರೆ ಏನು, ಇಲ್ಲಿ ನಾನು ಹೇಗೆ ಬದುಕಬೇಕು, ಒಂದು ಕ್ರೈಸಿಸ್ನ ಹ್ಯಾಂಡಲ್ ಮಾಡೋದು ಹೇಗೆ, ಒಂದು ಸವಾಲು, ಸಮಸ್ಯೆ, ತೊಂದರೆ ಬಂದರೆ ಅದನ್ನು ನಿಭಾಯಿಸೋದು ಹೇಗೆ ಅನ್ನುವಂಥದ್ದನ್ನು ಕಲಿಸ್ಬೇಕು. ಅದನ್ನು ನೀವು ಕಲಿಬೇಕು. ಎಲ್ಲಿಂದ? ಸಮಾಜದಿಂದ. ಪಠ್ಯಪುಸ್ತಕಗಳ ಆಚೆ, ಶಿಕ್ಷಣ ಸಂಸ್ಥೆಗಳ ಆಚೆ, ಅಥವಾ ಶಿಕ್ಷಣ ಸಂಸ್ಥೆಗಳ ಒಳಗಿದ್ದೇ ನಿಮ್ಮ ಸ್ನೇಹಿತರ ಜೊತೆ ಇದನ್ನು ಕಲಿತಾ ಹೋಗ್ಬೇಕು ಪ್ರತಿ ಕ್ಷಣ, ಪ್ರತಿದಿನ. ಅದು ನಿಜವಾದ ಶಿಕ್ಷಣ. ಎಷ್ಟೋ ಜನ ಅಂದ್ಕೊಂಡಿದ್ದಾರೆ, ನಾನು ಒಂದು ಡಿಗ್ರಿ ಮಾಡಿದ್ಬಿಟ್ರೆ, ಒಂದು ಇಂಜಿನಿಯರಿಂಗ್ ತೊಗೊಂಡ್ಬಿಟ್ರೆ, ನೀಟ್ ಪಾಸ್ ಆಗಿಬಿಟ್ರೆ, MBBS ಮುಗಿಸ್ಬಿಟ್ರೆ, ಅಥವಾ MBA ಏನೋ ಇನ್ನೊಂದು ಮಾಡಿಬಿಟ್ರೆ, MSc ಮುಗಿಸ್ಬಿಟ್ರೆ ನನ್ನ ಓದುವುದು ಮುಗಿದೋಯ್ತು ಅಂತ. ನಿಜವಾದ ಓದು ನಿಮ್ಮ ಡಿಗ್ರಿಗಳು ಮುಗಿದು ನೀವು ಉದ್ಯೋಗ ಹಿಡಿದ ನಂತರ ಶುರು ಆಗುತ್ತೆ ನಿಜವಾದ ಓದು. ಅದು ಬದುಕಿನ ಓದು. ಆ ಬದುಕಿನ ಓದು ನಿಮ್ಮದಾಗಲಿ. ದೇವನೂರು ಮಹಾದೇವ ಕನ್ನಡದ ದೊಡ್ಡ ಸಾಹಿತಿಗಳವರು, ಅವರು ಹೇಳ್ತಾರೆ, ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಯಾವತ್ತೂ ಹುಸಿ ಹೋಗಲ್ವಂತೆ. ಅಂದರೆ ಹೇಗೊಬ್ಬ ರೈತ ಒಳ್ಳೊಳ್ಳೆಯ ಕಾಳುಗಳನ್ನು ಹುಡುಕಿ ಆರಿಸಿ ಎತ್ತಿಟ್ಟು, ಇದು ನಾನು ಮುಂದಿನ ವರ್ಷದ ಮುಂದಿನ ಬೆಳೆಗೆ ನಾನು ಈ ಬೀಜಗಳನ್ನು ನೆಡ್ತೀನಿ ಅಂತ ಯೋಚನೆ ಮಾಡ್ತಾನಲ್ಲ, ಅದೇ ರೀತಿ ಶಿಕ್ಷಕರು ಒಳ್ಳೊಳ್ಳೆಯ ಗಟ್ಟಿಯಾದ ಅಕ್ಷರಗಳನ್ನು, ವಿಷಯಗಳನ್ನು ಬೀಜಗಳ ರೂಪದಲ್ಲಿ ಮಕ್ಕಳ ಮನಸ್ಸಿಗೆ ಹಾಕಲಿ ಅಂತ ಕೇಳ್ಕೊತೇನೆ. ಆ ರೀತಿ ಸಾಮಾಜಿಕ ಶಿಕ್ಷಣ ಮತ್ತು ಶೈಕ್ಷಣಿಕ ಶಿಕ್ಷಣ ಎರಡನ್ನೂ ಒದಗಿಸ್ತಿರುವಂತಹ ಸಂಸ್ಥೆ ಸುಜ್ಞಾನ್ ಕಾಲೇಜ್ ಮತ್ತು ವಿದ್ಯಾರಣ್ಯ ಸಂಸ್ಥೆ. ಯಾಕಂದರೆ ನಾನು ಇದನ್ನು ಖುದ್ದು ನೋಡಿದ್ದೇನೆ. ನಾನಿದು ಮೊದಲನೇ ಸಲ ಬಂದಿಲ್ಲ ಇಲ್ಲಿಗೆ. ಈ ವೇದಿಕೆ ಹಚ್ಚಿದ್ದು ನಾನು ಅದಕ್ಕೆ ಯೋಗ್ಯತೆ ಇದೆಯೋ ಗೊತ್ತಿಲ್ಲ, ಆದರೆ ಸಂಸ್ಥೆಯವರು ದೊಡ್ಡತನ ನಮ್ಮನ್ನು ಈ ವೇದಿಕೆವರೆಗೂ ಹಚ್ಚಿದ್ದಾರೆ. ಆದರೆ ಈ ಸಂಸ್ಥೆಯ ಇಂಚಿಂಚು ಮೂಲೆ ಮೂಲೆ ನಾನು ನೋಡಿದ್ದೀನಿ. ಇಲ್ಲಿರೋ ಪ್ರತಿಯೊಬ್ಬ ಶಿಕ್ಷಕರು, ಶಿಕ್ಷಕಿಯರ ಜೊತೆ, ಪ್ರೊಫೆಸರ್ಸ್, ಟೀಚರ್ಸ್ ಜೊತೆ ನಾನು ಮಾತಾಡಿದ್ದೀನಿ. ಅವರ ಲೈಬ್ರರಿಗಳು ನೋಡಿದ್ದೇನೆ, ಅವರ ಕ್ಲಾಸ್ ರೂಮ್ಸ್ ನೋಡಿದ್ದೇನೆ, ಪಾಠ ಮಾಡೋ ವೈಖರಿನ ಕಿವಿಯಾರೆ ಕೇಳಿದ್ದೇನೆ. ಎಲ್ಲರೂ ಶಿಕ್ಷಣ ವೃತ್ತಿಗೆ ತೆರ್ಕೊಂಡಿರುವಂಥವ್ರು. ಶಿಕ್ಷಣದ ಬಗ್ಗೆ ಒಂದು ಮಾತಿದೆ, few teachers happen by choice, few teachers happen by chance. ಅಂದರೆ ಕೆಲವರು ನಾನು ಪಾಠ ಮಾಡುವ ವೃತ್ತಿಗೇ ಹೋಗಬೇಕು ಅಂತ ಹೇಳಿ ಅದನ್ನೇ ಆರಿಸ್ಕೋತಾರೆ ಪ್ಯಾಷನ್ನಿಂದ. ಕೆಲವರು ಬೈ ಚಾನ್ಸ್ ಏನೂ ಸಿಕ್ಕಲಿಲ್ಲ ರೀ, ನಾನು ಟೀಚರ್ ಆಗಿಬಿಟ್ಟೆ ಅನ್ನುವಂಥವ್ರು ಇರ್ತಾರೆ. ಆದರೆ ಇಲ್ಲಿರುವ ಪ್ರತಿಯೊಬ್ಬರನ್ನು ನೀವು ಹೋಗಿ ಮಾತಾಡಿಸಿ, ಅವ್ರಿಗೆ ವಿದ್ಯಾರ್ಥಿಗಳ ಬಗ್ಗೆ, ಅವ್ರು ಮಾಡೋ ಪಾಠದ ಬಗ್ಗೆ ಎಷ್ಟು ಪ್ಯಾಷನ್ ಇದೆ ಅಂತಂದರೆ ಅವರು ಆ ವೃತ್ತಿಯನ್ನು ತಾವು ಖುದ್ದಾಗಿ ಆರಿಸ್ಕೊಂಡಿದ್ದಾರೆ. ಅಂಥ ಶಿಕ್ಷಕರು, ಶಿಕ್ಷಕಿಯರು, ಟೀಚರ್ಸ್ ಇಲ್ಲಿರುವಂಥ ಸಂಸ್ಥೆ ಈ ನಮ್ಮ ಸುಜ್ಞಾನ್ ಕಾಲೇಜ್ ಮತ್ತು ವಿದ್ಯಾರಣ್ಯ ಸಂಸ್ಥೆ. ಅಂತಹ ಪ್ರೀತಿಪೂರ್ವಕವಾಗಿ ಪಾಠ ಮಾಡುವಂಥ, ಬರೀ ಸಂಬಳಗಳಿಗೋ ಅಥವಾ ಬರುವ ಸಿಗುವ ಸವಲತ್ತುಗಳಿಗೋ ಪಾಠ ಮಾಡದೇ ಇರುವಂತಹ ಟೀಚರ್ಸ್, ಟೀಚಿಂಗ್ ಫ್ಯಾಕಲ್ಟಿ ಕೈಲಿ ನಿಮ್ಮ ಮಕ್ಕಳು ಸಿಕ್ಕಿದ್ದಾರೆ, ನೀವೆಲ್ಲರೂ ಸಿಕ್ಕಿದ್ದೀರಿ, ಪುಣ್ಯವಂತರು. ಆ್ಯಂಡ್ ಈ ಏಜ್ ಇದೆಯಲ್ಲ, ಬಹಳ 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 ಮುಖ್ಯವಾದ ಏಜು ಯಾವ್ದು ಹೇಳಿ? +2. +2 ಇದೆಯಲ್ಲ, ಬಹಳ ಮುಖ್ಯವಾದ ಏಜು. ಯಾಕೆ ಗೊತ್ತಾ? ಅದೊಂದು ತಿನ್ ಲೈನ್ ಡಿಫ್ರೆನ್ಸ್, ಒಂದು ಸಣ್ಣ ಲೈನ್ ಅದು. ನೀವು ಆ ಕಡೆ ಹೋದರೆ ಯಾವ್ದು ಕೆಟ್ಟ ದಾರಿಗೆ ಬೇಕಾದ್ರೂ ಹೋಗ್ಬೋದು, ಅಥವಾ ಈ ಕಡೆ ಬಂದರೆ ತುಂಬ ಅದ್ಭುತವಾದ ದಾರಿಗಳಿಗೆ ಹೋಗಬಹುದು. ನನ್ನ ವೈಯಕ್ತಿಕವಾಗಿ PUC pre ಯೂನಿವರ್ಸಿಟಿಯಲ್ಲಿ ನನಗೆ ಸಿಕ್ಕ ಒಬ್ಬ ಗುರು ನನ್ನ ಬದುಕಿನ ಬದಲಾಯಿಸಿದರು. ನಾನು ಸರ್ಕಾರಿ ಕಾಲೇಜಿನಲ್ಲಿ ಬೆಂಗಳೂರಿನಲ್ಲಿ ಓದ್ತಿರ್ಬೇಕಾದ್ರೆ ನನಗೆ ಈ ಲೆಕ್ಕ ಚೆನ್ನಾಗಿ ಬರ್ತಿರ್ಲಿಲ್ಲ. ನಾನು SLC 35 ತೊಗೊಂಡು ಪಾಸಾದವನು, ಲೆಕ್ಕ ಬರ್ತಿರ್ಲಿಲ್ಲ. 35 ತಗೊಂಡು ಪಾಸ್ ಆದೆ ಅನ್ನೋ ಕಾರಣಕ್ಕೆ PUC commerce ಸೇರಿಕೊಂಡಿದ್ದೆ ಒಂದು ಸರ್ಕಾರಿ ಕಾಲೇಜ್ಗೆ. ಅಲ್ಲಿ ಕಾಮರ್ಸ್ ಅಂದ್ರೆ ದಿನನಿತ್ಯ ಬಿದ್ದು ಲೆಕ್ಕ ಮಾಡೋದು, ನನ್ನ ತಲೆಗೆ ಹತ್ತಿರಲಿಲ್ಲ. ಆಗ ಬಾಬು ಅಂತ ಹೇಳಿ ಒಬ್ಬರು ಟೀಚರ್ ನನಗೆ ಸಿಕ್ಕರು. ಅವರು ಏನು ತಲೆ ಕೆಡಿಸ್ಕೊಬೇಡ, ಬಹಳ ಸರಳವಾಗಿದೆ, ಏನು ಹೆದರ್ಬೇಡ ಅಂಥೇಳಿ, ಇದೇನು ದೊಡ್ಡದೇ ಅಲ್ಲ ಅನ್ನುವ ಆ ಆತ್ಮವಿಶ್ವಾಸದ ಬೀಜ ನಾನು ಎದೆಯಲ್ಲಿ ಹಾಕಿದ ಕಾರಣಕ್ಕೆ ನನಗೆ ಕಾಮರ್ಸ್ ಅರ್ಥ ಆಯಿತು. ನಾನು MCom ಮುಗಿಸ್ದೆ. ಆಮೇಲೆ ಅವತ್ತೇನಾದರೂ ನಿನಗೆ ಆಗಲ್ಲ ಬಿಡೋ, ಇದು ಮುಗ್ದೋಯ್ತು. ಕೆಲವು ಟೀಚರ್ಸ್ ಅಥವಾ ಕೆಲವರು ನೀವು ಅಬ್ಸರ್ವ್ ಮಾಡಿರ್ಬೇಕು, ಬರೀ ನೆಗೆಟಿವ್ ಮಾತಾಡ್ತಾರೆ, ನಿಂಗೇನೋ ನೀನು ಅಲ್ಲ. ಪ್ರತಿಯೊಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿಯಲ್ಲಿರುವಂತಹ ಒಳ್ಳೆ ವಿಚಾರಗಳನ್ನು ಪ್ರೋತ್ಸಾಹಿಸುವ ಮೂಲಕ ನಾವು ಅವ್ರ ಬದುಕನ್ನು ಬೆಳಗಿಸ್ಬೋದು. ಹಾಗಾಗಿ ಅದೇ ಒಂದು ಮಾತಿದೆಯಲ್ಲ, ಎಲ್ಲರೂ ಪ್ರತಿಭಾವಂತರೇ, ಆದರೆ ಒಂದು ನವಿಲಿಗೆ ನೀನು ಚೆನ್ನಾಗಿ ಮೀನಿನ ಥರ ಯಾಕೆ ಈಜ್ತಾ ಇಲ್ಲ ಅಂತ ಕಂಪೇರ್ ಮಾಡ್ತೀವಲ್ಲ, ಅದು ತಪ್ಪು ಅಂತ. ನವಿಲಿಗೆ ನವಿಲಿನ ಶಕ್ತಿ, ಮೀನಿಗೆ ಮೀನಿನ ಶಕ್ತಿ, ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಆ ರೀತಿಯ ಸಂಸ್ಥೆ ನಮ್ಮ ಸುಜ್ಞಾನ್ ಕಾಲೇಜ್. ಯಾಕಂದರೆ ನಾನು ರಮೇಶ್ ಶೆಟ್ಟಿಯವರ ಜರ್ನಿನ ನಾನು ನೋಡಿದ್ದೀನಿ. ಯಾಕಂದರೆ ಆಳ್ವಾಸ್ನಂತಹ ತುಂಬ ದೊಡ್ಡ ಸಂಸ್ಥೆಗೆ ಅವ್ರ ಕೊಡುಗೆ ಬಹಳ ದೊಡ್ಡದಿದೆ, ರಮೇಶ್ ಶೆಟ್ಟಿ ಅವ್ರ ಕೊಡುಗೆ. ಅವರು ಈಗ ಖುದ್ದಾಗಿ ತಾವು ನಿಂತು ಈ ಸಂಸ್ಥೆನ ಕಟ್ತಿದ್ದಾರೆ. ಅವರ ಸ್ನೇಹಿತರುಗಳು ಭರತ್ ಅವರು, ಪ್ರತಾಪ್ ಅವರು, ಅವ್ರ ತಂಡನೆಲ್ಲ ಕಟ್ಕೊಂಡು ಅವ್ರು ನಾನು ಗಮನಿಸಿದ್ದೇನೆ. ನಾನು ಈ ಸಂಸ್ಥೆ ಮುಖ್ಯಸ್ಥ ಅಂತನೂ ಯಾವ ಹಮ್ಮು ಬಿಮ್ಮು ಇಲ್ಲ, ಬಹಳ ಸರಳ, ಇಲ್ಲಿಲ್ಲೇ ಓಡಾಡ್ತಿರ್ತಾರೆ, ಕೈ ಸಿಗ್ತಾರೆ, ಸರ್ ಏನು ಸರ್ ಅಂದರೆ ಇಲ್ಲ ಬನ್ನಿ ಮಾತಾಡೋಣ ಅಂತಾರೆ. ಇದು ನಿಜವಾದ ಒಂದು ಸಂಸ್ಥೆಯನ್ನು ಕಟ್ಟುವ, ವಿದ್ಯಾರ್ಥಿಗಳ ಬಗ್ಗೆ ಪ್ರೀತಿ ಇರುವ ಒಬ್ಬ ಮುಖ್ಯಸ್ಥ ಮಾಡಬೇಕಾಗಿರುವಂಥ ಕೆಲಸ. ನಾಲ್ಕು ಒಂದು AC office ಕಟ್ಕೊಂಡು ಅದ್ರ ಒಳಗಡೆ ಕೂತು ನಾನು ನನ್ನನ್ನು ಮೀಟ್ ಮಾಡೋಕ್ಕೆ ಬರೋರು ಬೆಲ್ ಹೊಡೆದು ಅಪಾಯಿಂಟ್ಮೆಂಟ್ ತೊಗೊಂಬರ್ಬೇಕು ಅಂತಿದೆಯಲ್ಲ, ಅವು ಮನುಷ್ಯರಿಂದ, ಜನರಿಂದ, ವಿದ್ಯಾರ್ಥಿಗಳಿಂದ ದೂರ ಹೋಗ್ತಾರೆ. ಆದರೆ ಅವ್ರು ಹಾಗೆ ಮಾಡೋದಿಲ್ಲ. ಬಹಳ ಈ ಪ್ರೀತಿಸುವಂಥ ಮನುಷ್ಯ ಅವರು, ಅವ್ರ ಇಡೀ ತಂಡ. ನನಗೆ ಭರತ್ ಸರ್ ಭಾಳ ಆತ್ಮೀಯವಾಗಿ ಗೊತ್ತು, ಪ್ರತಾಪ್ ಅವ್ರು ಗೊತ್ತು, ಎಲ್ಲರೂ ಗೊತ್ತು. ಇಲ್ಲಿ ಪ್ರತಿಯೊಬ್ಬರು ಟೀಚರ್ಸಲ್ಲೂ ನೀವು ಹೋಗಿ ಗಮನಿಸ್ಬೇಕು, ಉತ್ಸಾಹ ಇಲ್ಲ ನಾನು ಇನ್ನೂ ಏನೋ ಕಲಿಸ್ಬೇಕು ಮಾಡಬೇಕು ಅನ್ನೋ ಉತ್ಸಾಹ ಗಮನಿಸಿದ್ದೀನಿ. ಆ ಉತ್ಸಾಹ ನಿಮ್ಮಲ್ಲೂ ಇರಲಿ, ಪಡ್ಕೊಳ್ಳಿ. ಅಂದರೆ ಒಂದು ಜೇನು ಹುಳು ಹೇಗೆ ಒಂದು ಹೂವಿನ ಹತ್ರ ಹೋದಾಗ ಹೂವಿನ ಹತ್ರ ಸಾಕಷ್ಟು ಮಕರಂದ ಇರುತ್ತೆ, ಆದರೆ ಜೇನು ಹುಳುಗೆ ಹೀರ್ಕೊಳ್ಳೋ ಶಕ್ತಿ ಇರಬೇಕಲ್ಲ, ಆ ಶಕ್ತಿ ನಿಮ್ಮಲ್ಲಿ ಹೆಚ್ಚು ಬೆಳೀಲಿ. ಇವತ್ತು AI ಕಾಲ, ತಂತ್ರಜ್ಞಾನದ ಕಾಲ, ಇವತ್ತು ನೀವು ಏನೇ ಕೇಳಿದ್ರೂ ಮಾಹಿತಿ ಪಟ್ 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 ಅಂತ ಸಿಗುತ್ತೆ. ಆದರೆ ಗುರುವಿಗೆ ಯಾವತ್ತೂ ಅವರದ್ದೇ ಆದ ಸ್ಥಾನ ಇದೆ. ಗುರುವಿನ ಗೌರವಿಸೋಣ, ಗುರುವಿನ ಮಾರ್ಗದರ್ಶನದಲ್ಲಿ ಬೆಳೆಯೋಣ.
ಶೈಕ್ಷಣಿಕವಾಗಿಯೂ ಸಾಮಾಜಿಕವಾಗಿಯೂ ಮಾನಸಿಕವಾಗಿಯೂ ಬಹಳ ಗಟ್ಟಿಯಾಗಿ ಬೆಳೆದು ನಿಜವಾದ ಈ ದೇಶದ ಪ್ರಜೆಗಳಾಗೋಣ ಅಂತ ಕೇಳ್ತಾ ಎಲ್ಲ ನನ್ನ ಸಹೋದರ ಸಹೋದರಿಯರಿಗೆ ಶುಭವಾಗಲಿ. ದೀಪಾವಳಿ ಹಬ್ಬ ಹೊಸ ರೀತಿಯ ಆಗಲಿ. ದೀಪಾವಳಿ ಹಬ್ಬ ನಿಜವಾಗಿಯೂ ನಿಮ್ಮ ಮನಸ್ಸಿನ ಕತ್ತಲೆಯನ್ನು ಕಳೆದು ಬೆಳಕಿನ ದಾರಿಗೆ ಹೋಗಲಿ ಅಂತ ಹೇಳ್ತಾ ಆಲ್ the best.